ಬಾಬಾ ಏನೋ ಹೇಳಿದ್ರಲ್ಲ, ಮನಸ್ಸಿನ ಸ್ವಾಧೀನ ಮೈ, ಮೈ ಸ್ವಾಧೀನ ಕೈ. ಒಂದು ಸೋತ್ಮೇಲೆ ಇನ್ನೊಂದು ಸೋಲೋದು ಕಷ್ಟವಲ್ಲ. ಎಷ್ಟೊಂದು ಅರ್ಥಗರ್ಭಿತವಾಗಿ ಮಾತಾಡಿದ್ರು. ಈ ಮಾತು ಅಷ್ಟೇ ಸತ್ಯ ಇದೆ. ಇಂದು ಹಾವಿಗೆ ಹೆದ್ರಿ ಆ ಚಿಕ್ಕ ಭಾವನ ಕೈ ಮೇಲೆ ನನ್ನ ಮೈ ಚೆಲ್ದಾಗ ಅದೆಂಥದ್ದು ಆನಂದ ನನ್ನ ಮನಸ್ಸಿಗಾಗಿತ್ತು. ಇದಕ್ಕೆ ಇರ್ಬೇಕು ಕವಿಗಳು ಕರಿತಾ ಇರುವ ಪ್ರೇಮ ಅಂತ.
ಏನ ಕೆಳಗ
ಒಂದಾರ್ ಕುಂತ ಬಿಡ ಮರ.
ಇರವ ಮೂರು ಒಂದ್ ಹರ್ಕೊಂಡ್ರೆ ಹೊಯ್ಕೊಳ್ಳೆ ಇಳಿತೇ ಕಲ್ ತಗೊಳ್ಳೆ.
ಇನ್ನು ಮೂರು ಉಳಿತಾವಲ್ಲ. ಆತ್ ಬಿಡು, ಇಳಿತೀನಿ.
ಹೋ ಸುನಂದ ಬೇರೆ ಏನ ಗಾಳಿ ತಿನ್ಕೋತ ಬಂದಿರಿ?
ಮನೇಲಿ ಕುತ್ಕೊಂಡು ಬೋರ್ ಆಗಿತ್ತು ಬಂದೆ.
ಬೋರ್ ಬೋರ್ ಹಾಕ್ಸವ್ರಿ, 4 ಇಂಚು ನೀರು ಬಿದ್ದಾವ್ರಿ.
ಆ ಬೋರ್ ಯಾರು ಕೇಳಿದ್ರು? ಮನೇಲಿ ಕುತ್ಕೊಂಡು ಬೇಜಾರಾಗಿತ್ತು ಬಂದೆ ಅಂದೆ.
ಓಹೋ, ಬೇಜಾರಿಗೆ ಬೋರ್ ಅಂತೀರಿ ನೀವು, ಮತ್ತ ಉಳ್ದಿದ್ದಕ್ಕೆ ಪೈಪ್ ಅಂತೀರಿ. ಹೋಲ್ ಬಿಡ್ರಿ, ಜಗತ್ನಾಗ ಮೊದಲ ಬೋರ್ ಹಾಕ್ದವ್ರ ಯಾರು ಹೇಳ್ರಿ?
ನನಗೇನ್ ಗೊತ್ತು ಯಾರು ಹಾಕದ್ರಂತ?
ಸಾಲಿ ಕಲ್ತಿಲ್ಲ ಹೇಳ್ರಿ ಮತ್ತ.
ಕಲ್ತಿದ್ದೀನಿ, ನಂಗೆ ಗೊತ್ತಿಲ್ಲಪ್ಪ, ನಿಮಗ್ ಗೊತ್ತಾ? ಹೇಳ್ರಿ.
ಅರ್ಜುನ.
ಯಾ ಅರ್ಜುನ? ನಿಮ್ಮ ಮನೆ ಹತ್ರ ಆಟ ಆಡ್ತಿದ್ನಲ್ಲ ಅವನ?
ಅವ ಸುಭಾಸ. ನಾ ಹೇಳಿದ್ದು ಮಹಾಭಾರತದ ಅರ್ಜುನ.
ಮಹಾಭಾರತದ ಅರ್ಜುನ.
ಭೀಷ್ಮ ಮಹಾಶಯ ನೀರ್ ಬೇಕಂದಾಗ ಬಾಣ ಹೊಡೆದ ಬೋರ್ ಹಾಕಿ ಸೀದಾ ಬಾಯಾಗ ನೀರ್ ಬಿಡುವಂಗ್ ಮಾಡಿದ್ನಲ್ರಿ.
ಚೆನ್ನಾಗಿ ತಿಳ್ಕೊಂಡಿದ್ರ. ಹೋಗ್ಲಿ ಬಿಡ್ರಿ ಮಾವ. ತೋಟಕ್ಕೆ ಹೋಗಿದ್ರಾ?
ಹೌದ್ರಿ.
ಬರೀ ಕೈಯಲ್ಲಿ ಬಂದ್ಬಿಟ್ರಲ್ಲ, ಹಣ್ಣು ಹಂಪ್ಲು ಏನಾದ್ರು ತಂದ್ಕೊಡ್ಬಾರ್ದೇನ್ರಿ?
ಹಣ್ಣು ಬೇಕಾಗಿದ್ರೆ ಮಣ್ಣು ತುಳಿತಾ ತೋಟಕ್ಕೆ ಬರಬೇಕಾಗಿತ್ತು. ಅಂದ್ರೆ ಕಣ್ಣು ಬಯಸುವ ಹಣ್ಣು ಹರಿದು ಕೊಡ್ತಿದ್ದೆ, ತಿಂತಿದ್ರಿ.
ಅಂದ್ರೆ ಏನ್ರಿ, ಮನೇಲಿ ಇದ್ದಿದ್ರೆ ಹಣ್ಣು ಸಿಗ್ತಾ ಇರ್ಲಿಲ್ವಾ? ರೀ ಮಾವ, ಹೆಣ್ಣು ಬಯಸಿದ್ರೆ ಹಣ್ಣಿಗೇನ್ರಿ ಬರ?
ಹಾವು ಅಟ್ಟದ ಮ್ಯಾಗ ಕರು ಬೆಟ್ಟದ ಮ್ಯಾಗ ಅಂದ್ರೆ ಹೊಟ್ಟೆ ತುಂಬ್ತಾವೇನ್ರಿ? ಸಾಲಿ ಕಲ್ತವ್ರ ಹಣೆ ಬರ ಇಟ್ಟಂತಿನ.
ನೀವು ಕಲಿತೆ ಹೋದ್ರು ಕಲ್ತವಳಾದ ನನ್ನ ಬಾಯಿ ಮುಚ್ಚಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ರಲ್ಲ, ನಾನು ಒಂದ್ ಕೈ ನೋಡೇ ಬಿಡ್ತೀನಿ.
ಕೈ ಅಟ್ಟ ಯಾಕ, ನಿಮ್ ಮೈ ಮನಸ್ಸು ಕೂಡ ನೋಡಿ ನೋಡಿ ಮಾಡ್ಕೊರಿ ಮಾಡ್ಕೊರಿ.
ಏನ್ರಿ ಏನ್ರಿ?
ತಲೆ ಇದ್ರ ಮಾತು ಅರ್ಥ ಮಾಡ್ಕೊರಿ ಸುನಂದ ಬಾಯರ. ಕರೆ ಹೇಳ್ತಾರೆ, ನಿಮ್ಮವ್ವ ಚಂದಿದ್ರು
ಅಯ್ಯೋ, ನಮ್ಮಮ್ಮ ನೋಡಕ್ಕೆ ತುಂಬಾ ಚೆನ್ನಾಗಿದ್ರು. ಹೌದು, ನಮ್ಮ ಸುದ್ದಿ ಯಾಕೆ ನಿಮಗ್?
ಇಟ್ರ ಮ್ಯಾಗ ಲೆಕ್ಕ ಹಾಕ್ರ ನಮ್ಮ ತಲೆ ಅಂತ ಅಂತ ಕೇಳಿ. ಮಕ್ಕಳು ಅಪ್ಪನಾರ ಹೋಲ್ಬೇಕು ಇಲ್ಲ ಅವನ್ನಾರ ಹೋಲ್ಬೇಕು. ನೀವಂತೂ ನಿಮ್ಮ ಅಪ್ಪನ ಹೋತಿಲ್ಲ, ಆ ಒಳ್ಳೆ ಕುಂಟು ಮಂಗ್ಯ ಇದ್ದಂಗ ಅದಾನ. ಮತ್ತಿಟ್ಟು ಚಂದ ಅಂದ್ರೆ ನಿಮ್ಮ ಅವ್ವ ಇರ್ಬೇಕಂತ ಲೆಕ್ಕ ಹಾಕಿನ.
ರೀ, ನಮ್ ಫಾದರ್ ಹಂಗಲ್ಲ ಅನ್ಬೇಡ್ರಿ. ನಮ್ ಫಾದರು ಗೋಲ್ಡ್ ಗೋಲ್ಡ್ ಇದ್ದಂಗೆ,
ಬದರ ಇಂಗ್ಲಿಷ್ ಬಾಡಿ ನಮ್ಮ ಕನ್ನಡ ಮಾತಾಡು.
ನಮ್ಮಪ್ಪ ಬಂಗಾರ ಇದ್ದಂಗೆ ಅಂದೆ.
ಬಂಗಾರ ಬಂಗಾರಕ್ಕೆಲ್ರಿ ಐತಿ ಬೆಲಿ, ಅದು ಆಭರಣ ಆಗಿಂದ ಬೆಲೆ ಬರುತ್ತ. ಆಭರಣಾಗ ವಯಸ್ಸು ನಿಮ್ಮ ಅಪ್ಪನ ಮುಗ್ದೈತಿ, ಕುಣಿಯಾಗ ಹೋಗೋ ವಯಸ್ಸು ಇನ್ನೇನಾತನ ಆಭರಣ.
ರೀ, ನಮ್ ಫಾದರ್ ಹಂಗಲ್ಲ ಅನ್ಬೇಡ್ರಿ.
ಬದರ ಬಾಯಿ ಬಿಟ್ರೆ ಟಸ್ ಪಸ್ ಇಂಗ್ಲಿಷ್ ಮಾತಾಡ್ತಿ. ಎರಡು ಕನ್ನಡ ಪದ ಕೇಳ್ತೀನಿ ಇಂಗ್ಲಿಷ್ನಾಗ.
ಹೇಳಿ.
ಸಿಂಬಳಕ್ಕೆ ಏನಂತಾರ?
ಹಾ, ನನಗ್ ಗೊತ್ತಿಲ್ಲಪ್ಪ,
ಸಿಂಬಳಾರ ಗೊತ್ತಿಲ್ಲ, ಹೋಲ್ ಬಿಡು ಟೂಸ್ಟು. ಪುಂಡಿ ಪಲ್ಯಕ್ಕೆ ಏನಂತಾರೆ?
ಇದು ನನಗ್ ಗೊತ್ತಿಲ್ಲ.
ತಿಂದಿರಲ್ಲ ಹೇಳ್ರಿ ಮತ್ತ.
ತಿಂದಿದ್ದೀನಿ, ನಂಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಾ? ಹೇಳ್ರಿ.
ಸಿಂಬಳಕ್ಕ ಸಿಂಬಳಾಸ್, ಪುಂಡಿ ಪಲ್ಯಕ್ಕ ಪುಂಡಿ ಪಲ್ಯಾಸ್.
ಚೆನ್ನಾಗಿದೆ, ಒಮ್ಮೆ ಹಿಂಗೆ ಒಮ್ಮೆ ಹಿಂಗೆ.
ಮತ್ತೊಮ್ಮೆ ಕೇಳಿದ್ರೆ ಹಿಂಗ ನಾವು ಆಮ್ಯಾಗ ಗೊತ್ತಿಲ್ಲ ನಮ್ಗೆ. ಈಗ ಇನ್ನೊಂದು ಕೇಳ್ತೀನಿ, ಜಗತ್ನಾಗ ನೀರ್ ಹೆಚ್ಚು ನೆಲ ಹೆಚ್ಚು?
ಮುಕ್ಕಾಲ್ ಭಾಗ ನೀರಿದೆ, ಕಾಲ್ ಭಾಗ ನೆಲ ಇದೆ.
ಪುಸ್ತಕದ ಬದನೆಕಾಯಿ ಬಾಯ್ಪಾಟ್ ಮಾಡ್ಕೊಂಡಿರಿ ಹೇಳ್ಬಿಟ್ರಿ, ಅದ್ರಾಗ ಯಾವ್ದು ಹೆಚ್ಚು?
ನೀರ್ ಹೆಚ್ಚು, ನೆಲದ ಮೇಲೆ ನೆಲ ಹೆಚ್ಚು.
ನೀರ್ ಹೆಚ್ಚು. ನೀರ್ ಎದ್ರ ಮ್ಯಾಗ ಐತಿ ಅಂದ್ಮ್ಯಾಗ ಯಾವ್ದು ಹೆಚ್ಚು? ಸುನಂದ ಬಾಯರ, ಪುಸ್ತಕ ಓದಿದ್ರೆ ಕೆಲಸ ಆಗೋದಿಲ್ರಿ, ಮಸ್ತಕ ಓದಬೇಕ್ರಿ. ಜಗತ್ತಿನ ಸೂಕ್ಷ್ಮ ವಿಷಯ ಗೊತ್ತಾಕ್ಕವು. ಈಗ ನಿಂದ ಕೇಳ್ತೀನಿ.
ನಮ್ದ ಕೇಳಿ.
ಹೆಣ್ಮಗಳು ಒಬ್ಬಾಕಿದ್ದಾಗ ಕಣ್ಣು ಹೊಡಿತಾಳೆ, ಯಾಕೆ ಹೊಡಿತಾಳೆ?
ಕಣ್ಣು ಹೊಡಿತಾಳೆ ಮವ, ಯಾಕೆ ಹೊಡಿತಾಳೆ?
ಹೆಣ್ಣು ಹೌದಲ್ ನೀನು ಹೊಡೆದೇ ಇಲ್ಲ ಕಣ್ಣು?
ಇಲ್ಲಪ್ಪ.
ಹೊಡೆದಿರ್ತೀರಿ, ಪಾಪ ಗೊತ್ತಾಗಿರೋದಿಲ್ಲ.
ಯಾವಾಗ?
ಮೂಗುಬಟ್ ನೋಡ್ತಲ್ಲ. ಬರ ಬರ ಬರ, ನಮ್ಮೂರಾಗ ತಗ್ಗುದ್ದೀನಿ ಬಾಳ, ಬಿದ್ದಿ ಗಿದ್ದಿಯವ ಬಾ ಕರ್ಕೊಂಡೋಗ್ತೀನಿ, ನಿಂಗೆ ಗೊತ್ತಾಗೋದಿಲ್ಲ.
ನೀವು ಹೋರ್, ನಾ ಬರ್ತೀನಿ. ಏ ಇಲ್ಲಿ ಏನ್ ನಿಂಗೆ ಎತ್ಕೊಳೋ.
ಅಲ್ಲ, ವಜ್ಜಾಕಿ ಅದಕ್ಕೆ ಬರಲ್ಲ.
ಬರಲ್ಲ. ಬರಲ್ಲ.
ಹಾವ ಸಾಕು, ಉಳಿದದ್ ನಾಳೆ ಇರ್ಲಿ.
ಮಾವ.
ಯಪ್ಪ, ಹುಡುಗಿ ಯಾವ ಅಂದ ತಕ್ಷಣ ಬಂದಂಗ ಅಪ್ಪ ನಡಿಯತ್ತ. ದೇವ್ರ, ನಂದು ಮದುವೆ ಆಗಿಲ್ಲ, ಈಕಿನೂ ಖಾಲಿ ಅದಳ, ಯಾಕೆ ಈಕಿನ ಜೋಡ್ ಮಾಡ್ಕೋಬಾರ್ದು? ಜೋಡಂದ್ರೆ ಹೆಂಗಿರುತ್ತಪ್ಪ ಯಪ್ಪ ದೇವ್ರ?
ನೀನೇ ಚಂದ್ರಮ, ಪೂರ್ಣಿಮಾ, ಚಂದಿರ.
ದೇವ್ರ, ಕನಸು ನನಸು ಮಾಡಪ್ಪ, ಜೋಡ್ಕಾಯಿ ಓಡಿಸ್ತೀನಿ.